Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಕೊತ್ತೂರು ಮಂಜುವರ ಹತ್ರ ಕೂಡ ಮಾತಾಡಿ ಚರ್ಚಿಸಿ, ಅವ್ರ ಮನೆಯವರನ್ನು ಮಾತಾಡಿ ಚರ್ಚಿಸಿ ಅವರ ಶ್ರದ್ಧಾಂಜಲಿ ಸಭೆಯನ್ನು ಇಪ್ಪತ್ತೈದನೇ ತಾರೀಕು ಹನ್ನೊಂದು ಗಂಟೆಗೆ ನಿಗದಿಪಡಿಸಿರ್ತೇವೆ. ಆ ಜಾಗ ಕೂಡ ಇಲ್ಲಿ congress ಆಫೀಸ್ ಹತ್ರನೇ ಎಲ್ಲರೂ ಕೋರಿಕೆಯ ಮೇರೆಗೆ ಆ ಮತ್ತು ಆವತ್ತೊಂದು ದಿನ ಹಲವಾರು ಕಾರ್ಯಕ್ರಮಗಳು ಕೂಡ ಇರುತ್ತೆ. ಶ್ರದ್ಧಾಂಜಲಿ ಸಭೆಯನ್ನು ಎಲ್ಲರೂ ಕೂಡ ಮೂಲೆ ಮೂಲೆಯಿಂದ ಮೂವತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಕೂಡ ಯಾರು ಹೇಳ್ತಾರೋ ಬಿಡ್ತಾರೋ ಅನ್ನೋ ಕ್ವಶನ್ ಇಲ್ಲ ಇಲ್ಲಿ. ಯಾಕಂದರೆ ಆತ ಮರಣ ಹೊಂದಿದ್ದಾನೆ. ಇವಾಗ ಇರೋದು ಒಂದು ಬ್ಲಾಕು ಆದಿನಾರಾಯಣನು. ನಾವು ಎಲ್ರಿಗೂ ಹೇಳೋಕ್ಕಾಗಲ್ಲ, ಗ್ರೂಪ್ಗಳಲ್ಲಿ ಮೆಸೇಜ್ ಕೊಡ್ತಾರೆ, ಫೋನ್ ಮುಖಾಂತರ ಹೇಳ್ತಾರೆ. ಎಲ್ಲರೂ ಕೂಡ ಸುಮಾರು ಜನ ಒಂದು ಗ್ರಾಮ ಪಂಚಾಯತಿಗೆ ಐದು ನೂರು ಜನ ಕಮ್ಮಿ ಇಲ್ದಿರ ಬರಲೇಬೇಕು. ಬಂದು ಅವರ ಆತ್ಮಶಾಂತಕ್ಕೆ ಸುಖ ಸಂತೋಷ ಕೋರಿ ಅವ್ರ ಮನೆಯವರಿಗೆ ಒಳ್ಳೆ ಶಕ್ತಿ ಕೊಳ್ಳು ಅಂತೇಳಿ, Congress ಸು ಪಕ್ಷಕ್ಕೆ ಒಳ್ಳೆ ಶಕ್ತಿ ಕೊಳ್ಳಿ ಅಂತೇಳಿ, ಆದಿನಾರಾಯಣ ಕೈ ಬಲಪಡಿಸಲಿ ಅಂತೇಳಿ ನಾನು ಇವತ್ತು ಕೋರ್ತಾ ಮುಕ್ತಾಯ ಮಾಡ್ತೇನೆ.